Kannadiga channel Y T ಯಿಂದ ಡಾಕ್ಟರ್ ಎಸ್ ಎಸ್ ತಲ್ಲೂರು ಮಾಡುವ ವಂದನೆಗಳು. ಸ್ನೇಹಿತರೆ, ತಮ್ಮೆಲ್ಲರಿಗೂ ಸ್ವಾಗತ. ನಾನಿವತ್ತು ಅದ್ಭುತವಾದಂಥ ವಿಡಿಯೋದೊಂದಿಗೆ ಈ ಸಂಚಿಕೆ ಮುಖಾಂತರ ತಮ್ಮ ಜೊತೆಗೆ ನಾನು ಹಾಜರಾಗ್ತಾ ಇದ್ದೇನೆ. ಯಾಕಂದರೆ ಇಲ್ಲಿವರೆಗೂ ನನ್ನ ವಿಡಿಯೋಗಳನ್ನು ನೀವೆಲ್ಲರೂ ಕೂಡ ನೋಡಿ ಪ್ರೋತ್ಸಾಹಿಸಿ ನನಗೆ ಆಶೀರ್ವಾದ ಮಾಡ್ತಾ ಇರೋದು ನನ್ನ ಅದೃಷ್ಟ ಅಂತಲೇ ನಾನು ಭಾವಿಸ್ತೀನಿ. ಯಾಕಂದರೆ ಎಷ್ಟೋ ಜನ ಜೀವನದಲ್ಲಿ ಏನಾದರೂ ನಾವು ಹಣವಂತರಾಗಬೇಕು, ಜೊತೆಗೆ ದೊಡ್ಡ ದೊಡ್ಡ ಶ್ರೀಮಂತರಾಗಬೇಕು, ಕೋಟ್ಯಾಧಿಪತಿಗಳಾಗಬೇಕು, ಉದ್ಯಮಿಪತಿಗಳಾಗಬೇಕು ಅನ್ನುವಂಥ ಸಾಕಷ್ಟು ಸಾವಿರಾರು ಕನಸುಗಳನ್ನು ಕಂಡಿದ್ದರೂ ಕೂಡ ಅದು ತಿರುಕನ ಕನಸಾಗಿ ಮಾರ್ಪಟ್ಟಿರೋದನ್ನು ನಾವು ಸಾಕಷ್ಟು ಸಂದರ್ಭಗಳಲ್ಲಿ ಸಾಕಷ್ಟು ಉದಾಹರಣೆಗಳನ್ನು ನೋಡಿದ್ದೇವೆ ಮತ್ತು ಕೇಳಿದ್ದೇವೆ. ಹೀಗಿರುವಾಗ ಈ ಒಂದು ಸಂಚಿಕೆಯಲ್ಲಿ ಬರ್ತಿರ್ತಕ್ಕಂಥ ಸತ್ಯವಾದಂಥ ಘಟನೆ ಇದು ಕೇವಲ ಮೂರು ತಿಂಗಳ ಹಿಂದೆ ನಡೆದಿರ್ತಕ್ಕಂಥ ಒಂದು ಘಟನೆ ಅಂಥೇಳಿ ನಾನು ಈ ಸಂದರ್ಭದಲ್ಲಿ ತಮಗೆ ಹೇಳಲಿಕ್ಕೆ ಬಯಸಿದ್ದೇನೆ ಸ್ನೇಹಿತರೆ. ಯಾಕಂದರೆ ಇದು ಅಂತಿಂಥ ಘಟನೆಯಲ್ಲ. ಯಾಕಂದರೆ ಈ ಘಟನೆಯನ್ನು ನೋಡಿದ ಪ್ರತಿಯೊಬ್ಬರಿಗೂ ಕೂಡ ಜೀವನದಲ್ಲಿ ಏನಾದರೂ ಒಂದು ಯಾವಾಗಲಾದರೂ ಒಮ್ಮೆ ನಮಗೆ ಆ ಅದೃಷ್ಟ ದೇವತೆ ಒಲಿಬಹುದು ಅನ್ನುವಂಥ ಒಂದು ಆಶಾಭಾವನೆಯಲ್ಲಿ ಇರ್ತಕ್ಕಂಥವರಿಗೆ ಒಂದು ಸಂಜೀವಿನಿಯಾಗಿ ಈ ಒಂದು ಘಟನೆ ಕಾಣಬಹುದು, ಕಂಡುಕೊಳ್ಳಬಹುದು ಅವರ ಜೀವನದಲ್ಲಿಯೂ ಕೂಡ ಅನ್ನುವಂಥ ಒಂದು ಭಾವನೆ ಹಾಗೂ ಸಂಕಲ್ಪ ನನ್ನದು. ಹೀಗಿರುವಾಗ ಈ ಘಟನೆ ನಮ್ಮ ದೇಶದ ಒಬ್ಬ ವ್ಯಕ್ತಿಗಿನ ಆಗಿರ್ತಕ್ಕಂಥ ಒಂದು ಸಮಯೋಚಿತ ಹಾಗೂ ಸಾಂದರ್ಭಿಕ ಘಟನೆ ಅಂತಲೇ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸಿದ್ದೇನೆ. ಯಾಕಂದರೆ ನಿಜಕ್ಕೂ ಕೂಡ ಆ ಅದೃಷ್ಟ ದೇವತೆಯನ್ನು ನಾವು ಬೆನ್ನತ್ತಿ ಹೋದರೆ ಅವರು ಅವಳು ನಮ್ಮನ್ನು ತಿರುಗಿಯೂ ಕೂಡ ನೋಡೋದ ನೋಡೋದು ನೋಡೋದು ಅಷ್ಟಕ್ಕಷ್ಟೇ. ಹೀಗಿರುವಾಗ ಅವಳೇ ನಮ್ಮ ಮೇಲೆ ಕೃಪೆ ತೋರಿ ಅವಳ ಸಂಪೂರ್ಣ ಆಶೀರ್ವಾದದ ಕೃಪಾಶೀರ್ವಾದವನ್ನು ಬೀರಿ ನಮ್ಮನ್ನು ಅದೃಷ್ಟದ ಒಂದು ರೇಖೆಯನ್ನು ಮುಟ್ಟಿಸಲಿಕ್ಕೆ ಅವಳಿಗಿಂದಲೇ ಮಾತ್ರ ಸಾಧ್ಯ. ಹಾಗೆ ಅವಳು ಕೂಡ ಈ ನಿಟ್ಟಿನಲ್ಲಿ ಅದೃಷ್ಟ ದೇವತೆಯಾಗಿ ನಮ್ಮ ಬಾಳಲ್ಲಿ ಬಂದು ನಮಗೆ ಆ ಆಶೀರ್ವಾದವನ್ನು ಮಾಡುವಂಥ ಒಂದು ಅದೃಷ್ಟ ಯಾರಿಗೆ ಇರ್ತದೆಯೋ ಅವರು ನಿಜಕ್ಕೂ ಕೂಡ ಪುಣ್ಯವಂತರು ಹಾಗೂ ಧನ್ಯವಂತರು ಅನ್ನುವಂಥ ಮಾತು ಕೂಡ ಅಷ್ಟೇ ಸತ್ಯ. ಹೀಗಿರುವಾಗ ಸಾಕಷ್ಟು ಪ್ರಮಾಣದಲ್ಲಿ ಸಾಕಷ್ಟು ಪ್ರಮಾಣದಲ್ಲಿ ನಾವು ಜೀವನದಲ್ಲಿ ಏನನ್ನೋ ಸಾಧಿಸಬೇಕು, ಯಾವುದೇ ರೀತಿಯಿಂದಲಾದರೂ ಕೂಡ ನಾವು ಶ್ರೀಮಂತರಾಗಬೇಕು, ಕೋಟ್ಯಾಧೀಶರಾಗಬೇಕು ಅನ್ನುವಂಥ ಹಪಹಪಿಯಿಂದ ನಾವು ಹಂಬಲಿಸಿದರೂ ಕೂಡ, ಎಷ್ಟೆಷ್ಟೋ ನಾವು ಒಳ್ಳೆಯ ಕೆಲಸ ಕಾರ್ಯಗಳನ್ನು ಮಾಡಿದರೂ ಕೂಡ ಹಾಗೂ ಆ ಕಾರ್ಯದಲ್ಲಿ ಪರಿಶ್ರಮ ವಹಿಸಿ ನಾವು ದುಡಿದರೂ ಕೂಡ ನಮ್ಮ ಬದುಕಿನಲ್ಲಿ ಅದೃಷ್ಟ ಅನ್ನುವುದು ಇರದೇ ಇದ್ದರೆ ಯಾವತ್ತೂ ಕೂಡ ಈ ಒಂದು ಶ್ರೀಮಂತಿಕೆ, ಕೋಟ್ಯಾಧಿಪತಿ ಆಗುವಂಥ ಒಂದು ಆಸೆ ಕೈಗೂಡಲಿಕ್ಕೆ ಸಾಧ್ಯ ಇಲ್ಲ. ಹೀಗಿರುವಾಗ ನಾವು ಅದೃಷ್ಟವನ್ನೇ ನಂಬಬೇಕಾಗ್ತೈತಿ. ಯಾಕಂದರೆ ಅದೃಷ್ಟ ಯಾವ ರೀತಿ, ಯಾವ ಸಮಯದಲ್ಲಿ, ಯಾರ ಮುಖಾಂತರ ಹಾಗೂ ಹೇಗೆ ನಮ್ಮನ್ನು ಆಶೀರ್ವಾದ ಮಾಡ್ತತಿ ಅನ್ನೋದಕ್ಕೆ ಉದಾಹರಣೆ ಬಾಲಸುಬ್ರಹ್ಮಣ್ಯಂ ಚಿದಂಬರಂ ಅವರು ನಮ್ಮ ದೇಶದವರೇ. ಅವರು ಈಗ ಹಲವಾರು ವರ್ಷಗಳಿಂದ, ಅಂದರೆ ಸುಮಾರು ಇಪ್ಪತ್ತೊಂದು ವರ್ಷಗಳಿಂದ ಸಿಂಗಾಪುರದಲ್ಲಿ ಅವರು ಪ್ರೊಜೆಕ್ಟ್ ಇಂಜಿನಿಯರಾಗಿ ಅವರು ಸೇವೆ ಸಲ್ಲಿಸ್ತಾ ಇದ್ದಾರೆ. ಹಾಗೂ ಅಲ್ಲಿಯೇ ಅವರು ವಾಸ್ತವ್ಯವನ್ನು ಹೂಡಿ ಅಲ್ಲಿಯೇ ಜೀವನವನ್ನು ಹೆಂಡತಿಯ ಜೊತೆಗೆ ಮಾಡ್ತಾ ಇದ್ದಾರೆ ಕೂಡ. ಹೀಗಿರುವಾಗ ಕಳೆದ ಮೂರು ತಿಂಗಳ ಹಿಂದೆ, ಅಂದರೆ ನವೆಂಬರ್ ಇಪ್ಪತ್ತ್ನಾಲ್ಕರಂದು ಅವರು ಒಂದು ಮುಸ್ತಫಾ ಜ್ಯುವೆಲರ್ಸ್ ಅನ್ನುವಂಥ ಒಂದು ಜ್ಯುವೆಲರ್ಸ್ ಅಂಗಡಿಗೆ ಹೋಗಿ ತನ್ನ ಹೆಂಡತಿಗೆ ಒಂದು ಮುತ್ ಸರವನ್ನು, ಅಂದರೆ ಚಿನ್ನದ ಸರವನ್ನು ಕೊಂಡುಕೊಳ್ತಾರೆ. ಕೊಂಡುಕೊಂಡು ಅವರು ತಮ್ಮ ಮನೆಗೆ ಬಂದು ಪತ್ನಿಗೆ ನೀಡ್ತಾರೆ. ಹೀಗಿರಬೇಕಾದ್ರೆ ಆ ಪತ್ನಿಯ ಒಂದು ಮೊದಲು ಅವಳು ಯಾವ ರೀತಿ ಆ ಗಂಡನ ಜೊತೆಗೆ ಹೇಳಿದ್ಲು, ಏನು ಮಾಡಿದ್ಲು, ಯಾವ ರೀತಿ ಮಾತುಕತೆ ಆಗಿತ್ತು ಅನ್ನೋದನ್ನು ಕೂಡ ನಾವು ಈ ಸಂದರ್ಭದಲ್ಲಿ ಮೆಲುಕು ಹಾಕಿ ನೋಡಿದಾಗ, ಅವಳು ನನಗೆ ಒಂದು ಚಿನ್ನದ ಸರ ಬೇಕು, ನೀವು ಯಾವುದೇ ಒಂದು ಪರಿಸ್ಥಿತಿಯಲ್ಲಾದರೂ ಕೂಡ ನನಗೆ ನನ್ನ ಆಸೆಯನ್ನು ಪೂರೈಸ್ರಿ ಅನ್ನುವಂಥ ಒಂದು ಮನದಾಳದ ಭಾವನೆಯನ್ನು ತನ್ನ ಗಂಡ ಬಾಲಸುಬ್ರಹ್ಮಣ್ಯಂ ಚಿದಂಬರಂ ಅವರ ಮುಂದೆ ಪ್ರಸ್ತಾಪ ಮಾಡಿದಾಗ ಆ ಒಂದು ಪ್ರಸ್ತಾಪದಿಂದ ಅವನ ಜಂಘಾಬಲವೇ ಉಡುಗಿ ಹೋಯಿತು. ಹೇಗಾದರೂ ಮಾಡಿ ನನಗೆ ಆ ಚಿನ್ನದ ಸರ ಬೇಕೇ ಬೇಕು, ಅದು ಮುಸ್ತಫಾ ಜ್ಯುವೆಲರ್ಸ್ ಅಂಗಡಿಯಲ್ಲಿಯೇ ಸಿಗ್ತೈತಿ ಅನ್ನುವಂಥ ಮಾತನ್ನು ಅವಳು ಹೇಳಿದಾಗ ವಿಧಿ ಇಲ್ಲದೆ ಅವಳು ಆರುನೂರು U S dollar, U S dollar ಅಂತಲ್ಲ, ಅಮೇರಿಕನ್ ಕರೆನ್ಸಿಯಲ್ಲಿ ಯು ಎಸ್ ಡಾಲರ್ ಆರುನೂರು ಯು ಎಸ್ ಡಾಲರನ್ನು ಕೊಟ್ಟು ಈ ಚಿನ್ನದ ಸರವನ್ನು ಖರೀದಿ ಮಾಡಿ ಮನೆಗೆ ಬರ್ತಾರೆ, ಮಡದಿಗೆ ಕೊಡ್ತಾರೆ. ಮಡದಿಗೆ ಕೊಟ್ಟ ಮೇಲೆ ಮಡದಿಯು ಸಂತೋಷ ಭರಿತಳಾಗ್ತಾಳೆ. ಸಂತೋಷ ಭರಿತಳಾಗಿ ಗಂಡನಿಗೆ ತನ್ನ ಕೃತಜ್ಞತೆಯನ್ನು ಕೂಡ ವ್ಯಕ್ತಪಡಿಸ್ತಾಳೆ. ಹೀಗಿರುವಾಗ ಹಾಗೂ ಹೀಗೂ ಏನೋ ಒಂದು ಚಿನ್ನದ ಸರವನ್ನು ಕೊಂಡು ಕೊಟ್ಟೆ ಅನ್ನುವಂಥ ಆತ್ಮತೃಪ್ತಿ ಹಾಗೂ ಸಂತಸ ಆ ಗಂಡನಲ್ಲಿಯೂ ಕೂಡ ಇರ್ತೈತಿ. ಹೀಗಿರುವಾಗ ಆಯಿತು ಬಿಡು ಅಂಥೇಳಿ ಅವನು ತನ್ನ ದಿನನಿತ್ಯದ ಕೆಲಸ ಕಾರ್ಯಗಳಲ್ಲಿ, ಅಂದರೆ ಪ್ರೊಜೆಕ್ಟ್ ಇಂಜಿನಿಯರಾಗಿ ಕೆಲಸ ನಿರ್ವಹಿಸ್ತಿದ್ದಾರಲ್ಲ, ಅದೇ ಒಂದು ಕೆಲಸದಲ್ಲಿ ಅವರು ಮಗ್ನರಾಗ್ತಾರೆ. ಈ ಒಂದು ಚಿನ್ನದ ಸರವನ್ನು ಖರೀದಿ ಮಾಡಿದ ಒಂದು ವಿಷಯವನ್ನೇ ಮರೆತು ಬಿಟ್ಟಿರ್ತಾರೆ. ಆಮೇಲೆ ಅವರಿಗೆ ಒಂದು ಸಂತಸದ ಒಂದು ಕ್ಷಣದ ಸುದ್ದಿ ಅವರ ಅವರಿಗೆ ತಲುಪಿದಾಗ ಅವರು ತಾವು ತಮ್ಮ ಇರುವಿಕೆಯನ್ನೇ ಮರೆತು ಬಿಡುವಂಥ ಒಂದು ಪರಿಸ್ಥಿತಿ ಎದುರಾಗ್ತೈತಿ. ಯಾಕಂದರೆ ಅವರಿಗೆ ಆ ಅದೃಷ್ಟ ದೇವತೆ ಒಲಿದು ಬಂದಂಥ ಒಂದು ಸುದ್ದಿ ಅಂತಲೇ ಈ ಸಂದರ್ಭದಲ್ಲಿ ಭಾವಿಸ್ಬೋದು. ಯಾಕಂದರೆ ಜೀವನದಲ್ಲಿ ಕೋಟ್ಯಾಧೀಶರಾಗಬೇಕು ಅನ್ನುವಂಥ ಹಂಬಲದಿಂದ ಎಷ್ಟೇ ಪ್ರಯತ್ನ ಮಾಡಿದರೂ ಕೂಡ ಲಕ್ಷಾಧೀಶರಾಗೋದೇ ಒಂದು ಸಂಭವ ಕಡಿಮೆ ಇರುವಾಗ ಕೋಟ್ಯಾಂತರ ರೂಪಾಯಿಯನ್ನು ನಾವು ಪಡೆದಿದ್ದೀವಿ ಅನ್ನುವಂಥ ಒಂದು ಸುದ್ದಿಯನ್ನು ಕೇಳಿದಾಗ ಆ ಮನುಷ್ಯನಿಗೆ ತನ್ನ ನಿಜವಾದ ಇರುವಿಕೆಯನ್ನೇ ಮರೆತು ಹೋದಂತಾಯಿತು ಅನ್ನುವಂಥ ಭಾವನೆಯು ಕೂಡ ಅವನಲ್ಲಿ ಉಂಟಾಯಿತು. ಹೀಗಿರುವಾಗ ಆ ಒಂದು ಜ್ಯುವೆಲರ್ಸ್ ಅಂದರೆ ಮುಸ್ತಫಾ ಜ್ಯುವೆಲರ್ಸ್ ಅಂಗಡಿಯವರು ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಅದು ಲಕ್ಕಿ ಡ್ರಾವನ್ನು ಅವರು ಓಪನ್ ಮಾಡ್ತಾರೆ. ಓಪನ್ ಮಾಡಿದಾಗ ಆ ಒಂದು ಲಕ್ಕಿ ಡ್ರಾ ಈ ಒಬ್ಬ ಬಾಲ ಸುಬ್ರಹ್ಮಣ್ಯಂ ಚಿದಂಬರಂ ಅವರಿಗೆ ಒಲಿದು ಬಂದಿರ್ತೈತಿ. ಒಲಿದು ಬಂದಂಥ ಈ ಸುದ್ದಿಯನ್ನು ಅವನಿಗೆ ವಿಡಿಯೋ ಕಾಲ್ ಮುಖಾಂತರ ಅವರು ತಲುಪಿಸಿದಾಗ ಅವನು ನಿಜಕ್ಕೂ ಕೂಡ ಹೌಹಾರ್ತಾನೆ, ದಿಗ್ಭ್ರಮೆಗೊಳ್ತಾನೆ. ಜೊತೆಗೆ ನಾನು ಏನಾದರೂ ಒಂದು ಕನಸನ್ನು ಕಾಣ್ತಾ ಇದ್ದೇನೆಯೇ ಅನ್ನುವಂಥ ಒಂದು ಮಾತನ್ನು ಕೂಡ ಅವನು ತನ್ನ ಮನಸ್ಸಿನಲ್ಲಿ ಅಂದ್ಕೊಳ್ತಾನೆ. ಹೀಗಿರುವಾಗ ಅದು ಕನಸಲ್ಲ, ಅದು ನನಸು ಅನ್ನುವಂಥ ವಾಸ್ತವ ಅವನಿಗೆ ಅರಿವಾಗ್ತತಿ. ಜೊತೆಗೆ ಅವನು ಅದೃಷ್ಟವಂತನಾಗ್ತಾನೆ, ಕುಬೇರನಾಗ್ತಾನೆ, ಕೋಟ್ಯಾಧಿಪತಿ ಆಗ್ತಾನೆ. ಕೋಟ್ಯಾಧಿಪತಿ ಅಂದರೆ ಎಷ್ಟು ಕೋಟಿ ಗೊತ್ತಾ ನಿಮಗೆ? ಎಂಟು ಕೋಟಿ ರೂಪಾಯಿಗಳನ್ನು ಅವನು ಆ ಬಹುಮಾನ ರೂಪವಾಗಿ ಗೆದ್ದುಕೊಳ್ತಾನೆ, ಪಡಿತಾನೆ. ಈಗ ಅವನು ಕೋಟ್ಯಾಧೀಶ. ಅವನ ಸುತ್ತಮುತ್ತಲಲ್ಲಿ ಇರ್ತಕ್ಕಂಥವರೆಲ್ಲರೂ ಕೂಡ ಅವನಿಗೆ ಉತ್ಸಾಹದ ಒಂದು ಪ್ರೋತ್ಸಾಹದ ಹಾಗೂ ಅಭಿನಂದನೆಯ ಸುರಿಮಳೆಗಳನ್ನೇ ಸಲ್ಲಿಸ್ತಾ ಇದ್ದಾರೆ, ಸುರಿಸ್ತಾ ಇದ್ದಾರೆ ಅನ್ನೋದಕ್ಕೆ ಸಾಕ್ಷಿ ಸುಬ್ರಹ್ಮಣ್ಯಂ ಬಾ ಚಿದಂಬರಂ ಅವರು. ಯಾಕಂದ್ರೆ ಹೆಂಡತಿಯ ಮಾತನ್ನು ಪ್ರತಿಯೊಬ್ಬರೂ ಕೂಡ ಕೇಳಬೇಕು. ಯಾಕಂದ್ರೆ ಹೆಂಡತಿ ಮನೆಯ ಭಾಗ್ಯಲಕ್ಷ್ಮಿ ಹಾಗೂ ಸಂತಾನ ಲಕ್ಷ್ಮಿ ಹಾಗೂ ಐಶ್ವರ್ಯ ಲಕ್ಷ್ಮಿ, ಅಷ್ಟಲಕ್ಷ್ಮಿ ಅಂತೇಳಿ ನಾವು ಕರಿತೀವಲ್ಲ, ಆ ತಾಯಿಯನ್ನು, ಆ ಮಹಿಳೆಯನ್ನು, ಆ ಹೆಂಡತಿಯನ್ನು ನಾವು ನಿಜಕ್ಕೂ ಕೂಡ ದೇವಿ ಸ್ವರೂಪ, ದೈವಿ ಸ್ವರೂಪ, ನಮ್ಮ ಬಾಳಿನ ಒಂದು ಒಂದು ಅದೃಷ್ಟದ ಸ್ವರೂಪ ಅಂಥೇಳಿ ನಾವು ತಿಳ್ಕೊಂಡು ನಮ್ಮ ಜೀವನದಲ್ಲಿ ನಾವು ಮುನ್ನಡೆದಿದ್ದೇನೆ ಆತಂದರೆ ಯಾವತ್ತೂ ಕೂಡ ನಮಗೆ ಬಡತನ ಅನ್ನೋದು ಬರೋದೇನೇ ಇಲ್ಲ. ಹೀಗಿರುವಾಗ ಪ್ರತಿಯೊಬ್ಬ ಗಂಡಿನ ಯಶೋಗಾಥೆಯ ಹಿಂದೆ ಒಂದು ಮಹಿಳೆ ಇರ್ತಾಳೆ, ಒಬ್ಬ ಸ್ತ್ರೀ ಇರ್ತಾಳೆ ಅನ್ನೋದಕ್ಕೆ ಉದಾಹರಣೆಯಾಗಿ ಬಾಲಸುಬ್ರಹ್ಮಣ್ಯಂ ಚಿದಂಬರಂ ಅವರ ಈ ಒಂದು ಸುದ್ದಿಯೇ ಸಾಕ್ಷಾತ್ ಪಡಿಸಿರೋದು ಸತ್ಯವಾದಂಥ ಘಟನೆ ಅನ್ನುವಂಥ ಮಾತಿನೊಂದಿಗೆ ಎಲ್ಲರೂ ಕೂಡ ಇವತ್ತಿನಿಂದ ಪ್ರತಿಯೊಬ್ಬ ಗಂಡಸರು ಕೂಡ ನಿಮ್ಮ ನಿಮ್ಮ ಹೆಂಡತಿಯರ ಹೆಂಡತಿಯ ಹೆಂಡತಿಯರ ಅನ್ನೋದಲ್ಲ, ಹೆಂಡತಿಯರ ಅಂದರೆ ಭಾಳ ಜನ ಆಗ್ತಾರೆ, ಅದು ಒಬ್ಬಳೇ ಹೆಂಡತಿಯ ಮಾತನ್ನು ಕೇಳಿ ನೀವು ನಿಮ್ಮ ಜೀವನದಲ್ಲಿ ಏನಾದರೂ ಒಂದು ಸಾಧನೆಯ ರೂಪದಲ್ಲಿ ಮುನ್ನಡೆದಿದ್ದೇನೆ ಅಂತಂದರೆ ನೀವು ಕೋಟ್ಯಾಧೀಶರಾಗ್ತೀರಾ, ಅದೃಷ್ಟವಂತರಾಗ್ತೀರಾ, ಶ್ರೀಮಂತರಾಗ್ತೀರಾ ಹಾಗೂ ನೆಮ್ಮದಿಯ ಜೀವನವನ್ನು ಗಳಿಸ್ತೀರಾ, ಸಮಾಜದಲ್ಲಿ ನಿಮ್ಮದೇ ಆದಂಥ ಒಂದು ಕೊಡುಗೆಯನ್ನು ಕೊಡ್ತೀರಾ ಅನ್ನುವಂಥ ಸಂದೇಶದೊಂದಿಗೆ ಇವತ್ತಿನ ಸಂಚಿಕೆಯನ್ನು ಇಲ್ಲಿಗೆ ಮುಗಿಸುವುದಕ್ಕೆ ತಪ್ಪೂರ್ವದಲ್ಲಿ kannadiga channel Y T, ಇದು ನಿಮ್ಮೆಲ್ಲರ ಚಾನಲ್ಲು, ಸಮಸ್ತ ಕನ್ನಡಿಗರ ಚಾನಲ್ಲು kannadiga channel Y ಟಿಗೆ ಇಲ್ಲಿವರೆಗೆ ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ಪ್ರತಿಯೊಬ್ಬರು ಕೂಡ ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ, ನಿಮ್ಮ ಕಮೆಂಟನ್ನು ಕೂಡ ನನ್ನ ಜೊತೆಗೆ ಹಂಚಿಕೊಳ್ಳ್ರಿ ಅನ್ನುವಂಥ ಮಾತನ್ನು ಇವತ್ತು ಹೇಳ್ತಾ ಇಂದಿನ ಸಂಚಿಕೆಯನ್ನು ಇಲ್ಲಿಗೆ ಮುಗಿಸಿ ನಾಳಿನ ಸಂಚಿಕೆಯೊಂದಿಗೆ ತಮ್ಮ ಜೊತೆಗೆ ಹಾಜರಾಗ್ತೀನಿ. ಅಲ್ಲಿವರೆಗೂ ನನ್ನ ನಮಸ್ಕಾರ, ನಮಸ್ಕಾರ, ನಮಸ್ಕಾರ.